ಸರ್, ಈಗ ನಿಮ್ಮ ಟ್ಯೂಷನ್ ಕ್ಲಾಸಸ್ಗೆ ಪ್ರತಿಯೊಬ್ಬರು ಬರ್ತಾ ಇರ್ತಾರೆ, ಆದರೆ ನೀವು ವಿದ್ಯಾರ್ಥಿಗಳನ್ನ ಹೇಗೆ ಆಯ್ಕೆ ಮಾಡಿ ಅಡ್ಮಿಷನ್ ತೊಗೊತೀರಾ?
ಹ್ಮ್. ಸರ್, ಇದೊಂದು ಉತ್ತಮ ಪ್ರಶ್ನೆ ನೀವು ಕೇಳಿದ್ದೀರಾ. ಸುಮ್ಮನೆ ಯಾರೋ ಬಂದರು, ಸುಮ್ಮನೆ ಅಡ್ಮಿಷನ್ ತಗೊಂಡ್ವಿ, ಅವ್ರಿಗೆ ಏನಾದರೂ ಹೇಳ್ಕೊಡ್ತೀವಿ, ಆ ಥರ ಇರಲ್ಲ. ಸೊ ಮೊದಲನೇದಾಗಿ ಆ ವಿದ್ಯಾರ್ಥಿಯನ್ನು ನಾವೇನು ಮಾಡ್ತೀವಿ, ಒಂದು ಚಿಕ್ಕ ಟೆಸ್ಟ್ ಮಾಡ್ತೀವಿ. ಅವನಿಗೆ ಆ ವಯಸ್ಸಿಗೆ ಅನುಗುಣವಾಗಿ, ಆ ತರಗತಿಗೆ ಅನುಗುಣವಾಗಿ ಬೇಸಿಕ್ ವಿಷಯಗಳ ಒಂದು ಪರಿಚಯ ಅಥವಾ ಅದರ ಅನುಭವ, ಅದರ ಒಂದು ಆ, ಜ್ಞಾನ ಇದೇನೋ ಇಲ್ಲೋ, ಸಾಮರ್ಥ್ಯವನ್ನು ತಿಳ್ಕೊಂಡಾದ ನಂತರ ಸೊ ನಾವು ಪಾಲಕರೊಂದಿಗೆ ಚರ್ಚೆ ಮಾಡ್ತೀವಿ.
Exam.
ಸೊ ಅವರಿಗೆ ಅದು ಇಲ್ಲಪ್ಪ ಅಂತಂದ್ರೆ ಮೊದಲು ಅದನ್ನ ತುಂಬಿಸುವ ಕೆಲಸ ಮಾಡ್ತೀವಿ. ಸೊ ಇಲ್ಲಪ್ಪ ಅಂದ್ರೆ ಎಲ್ಲ ಚೆನ್ನಾಗಿದೆ, ಆ ವಿದ್ಯಾರ್ಥಿಗೆ ಪಠ್ಯ ವಿಷಯಕ್ಕೆ ಸಂಬಂಧಪಟ್ಟಂತ ಸಿಲೆಬಸ್ ಅಥವಾ ಸಬ್ಜೆಕ್ಟ್ಗಳ ನೀಡಿದೆಯಪ್ಪ, ಅವ್ರಿಗೆ ಯಾವುದು ಡಿಫಿಕಲ್ಟ್ ಅನ್ಸುತ್ತೆ ಅದು ಇದೆಯಪ್ಪ ಅಂತಂದ್ರೆ ಅದನ್ನ ಮಾತ್ರ ನಾವೇನ್ ಮಾಡ್ತೀವಿ, ಪ್ರೊವೈಡ್ ಮಾಡ್ತೀವಿ. ಎಲ್ಲ ವಿದ್ಯಾರ್ಥಿಗಳಿಗೂ ಒಂದೇ ಸಮನೆ ನಾವು ಏನ್ ಮಾಡಲ್ಲಪ್ಪ ಅಂತಂದ್ರೆ ತರಗತಿಗಳನ್ನ ಕೊಡಲ್ಲ. ಅವರ ಒಂದು ಸಾಮರ್ಥ್ಯ, ಅವರ ಒಂದು ವಿವೇಚನೆಗೆ ತಕ್ಕಂತೆ ನಾವೇನ್ ಮಾಡ್ತೀವಿ, ತರಗತಿಗಳನ್ನ ಪ್ರೊವೈಡ್ ಮಾಡ್ತಾ ಹೋಗ್ತೀವಿ sir.
Yes sir, thank you.